ಹಾಯ್ ಸ್ನೇಹಿತರೆ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಈಗಾಗಲೇ ದ್ವಿತೀಯ ಪಿ ಯು ಸಿ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಇದು ಸಿಹಿ ಸುದ್ದಿ ಎಂದು ಹೇಳ್ಬೋದು. ಏಕೆಂದ್ರೆ ಪಿ ಯು ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ವೇಳಾಪಟ್ಟಿ ಇವತ್ತು ಬಿಡುಗಡೆ ಮಾಡಲಾಗಿದ್ದು, ಈ ವೇಳಾಪಟ್ಟಿಯ ಪ್ರಕಾರ ಯಾವ ವಿಷಯಕ್ಕೆ ಯಾವ ದಿನ ಪರೀಕ್ಷೆ ನಡೆಸಲಾಗ್ತದೆ ಎಂಬ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ, ಬನ್ನಿ. ಯಾಕಂದ್ರೆ ಈ ಒಂದು ವೇಳಾಪಟ್ಟಿ ನೋಡೋದ್ರಿಂದ ನಿಮ್ಮ ಒಂದು ಆಸಕ್ತಿ ಇನ್ನೂ ಹೆಚ್ಚಾಗಿ ನಿಮ್ಮ ಟೈಮ್ ಟೇಬಲ್ ಸೆಟ್ ಮಾಡಿಕೊಂಡು ಓದುವಂತ ಸ್ಕಿಲ್ ನೀವು ಬೆಳೆಸ್ಕೊಳ್ತೀರಾ. ಬನ್ನಿ ಹಾಗಾದ್ರೆ, ದ್ವಿತೀಯ ಪಿ ಯು ಸಿ ಪೂರ್ವ ಸಿದ್ಧತಾ ವೇಳಾಪಟ್ಟಿ ಬಿಡುಗಡೆ. ಹೌದು ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯುವ ದ್ವಿತೀಯ ಪಿ ಯು ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ವೇಳಾಪಟ್ಟಿ ಈಗಾಗಲೇ ಪ್ರಕಟಣೆ ಮಾಡಿದ್ದು, ಇದಕ್ಕೆ ಸಂಬಂಧಿಸಿದ ವಿವರ ಈಗ ನಾವು ತಿಳಿಯೋಣ ಬನ್ನಿ. ನೋಡಿ, ಪೂರ್ವ ಪರೀಕ್ಷಾ ಸಿದ್ಧತಾ ವೇಳಾಪಟ್ಟಿ ಕನ್ನಡ ಹದಿನೇಳು ಒಂದು ಎರಡ್ ಸಾವಿರ ಇಪ್ಪತ್ತೈದು, ಹದಿನೇಳು ಒಂದು ಎರಡ್ ಸಾವಿರ ಇಪ್ಪತ್ತೈದು, ಜನವರಿ ಹದಿನೇಳು ಎರಡ್ ಸಾವಿರ ಇಪ್ಪತ್ತೈದು ಇಲ್ಲಿ ಕನ್ನಡ ಪರೀಕ್ಷೆ ನಡೀತದೆ. ಇತಿಹಾಸ, ಭೌತಶಾಸ್ತ್ರ, ಸಂಖ್ಯಾಶಾಸ್ತ್ರ ಇಪ್ಪತ್ತು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ಇಲ್ಲಿ ನಿಮಗೆ ಪರೀಕ್ಷೆ ನಡೀತದೆ. ಹಾಗೆ ವಾಣಿಜ್ಯಶಾಸ್ತ್ರ, ಗಣಿತಶಾಸ್ತ್ರ ಇಪ್ಪತ್ತೊಂದು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ವಾಣಿಜ್ಯಶಾಸ್ತ್ರ, ಗಣಿತಶಾಸ್ತ್ರ ಎಂಬ ವಿಷಯ ಆಗ್ತದೆ. ಆಂಗ್ಲ ಭಾಷೆ ಇಪ್ಪತ್ತೆರಡು ಇಪ್ಪತ್ತೆರಡು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ಆಂಗ್ಲ ಭಾಷೆ ಪರೀಕ್ಷೆ ನಡೀತದೆ. ಹಾಗೆ ರಾಜ್ಯಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಗಣಕ ವಿಜ್ಞಾನ ಇಪ್ಪತ್ಮೂರು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ಈ ಪರೀಕ್ಷೆಗಳು ನಡೀತದೆ. ರಾಜ್ಯಶಾಸ್ತ್ರ, ಎಲೆಕ್ಟ್ರಾನಿಕ್ಸ್, ಗಣಕ ವಿಜ್ಞಾನ. ಹಾಗೆ ಲೆಕ್ಕಶಾಸ್ತ್ರ, ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಐಚ್ಛಿಕ ಕನ್ನಡ ನಿಮಗೆ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ಪರೀಕ್ಷೆ ನಡೆಯಲಿದೆ. ಓಕೆ, ನೆಕ್ಸ್ಟ್ ಬನ್ನಿ. ಅರ್ಥಶಾಸ್ತ್ರ, ರಸಾಯನಶಾಸ್ತ್ರ ಈ ಎರಡು ಪರೀಕ್ಷೆಗಳು ಇಪ್ಪತ್ತೇಳು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ಈ ಪರೀಕ್ಷೆಗಳು ನಡೀತದೆ. ಹಾಗೆ ಸಮಾಜಶಾಸ್ತ್ರ, ಜೀವಶಾಸ್ತ್ರ, ಬೇಸಿಕ್ ಮ್ಯಾಥ್, ಭೂಗೋಳಶಾಸ್ತ್ರ ಈ ಸಬ್ಜೆಕ್ಟ್ಗಳು ಇಪ್ಪತ್ತೆಂಟು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ಪರೀಕ್ಷೆ ನಡೆಯುತ್ತೆ. ಇಲ್ಲಿ ಪಿ ಯು ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆಯಲಿದ್ದು, ವಿದ್ಯಾರ್ಥಿಗಳು ಈ ದಿನಾಂಕದ ಆಧಾರದ ಮೇಲೆ ನಿಮ್ಮ ನಿಮ್ಮ ಒಂದು ಪರೀಕ್ಷಾ ಸಿದ್ಧತೆಗಳನ್ನು ಮಾಡಿಕೊಳ್ಳಬಹುದು. ಮತ್ತು ಈ ದಿನಾಂಕದ ಬಗ್ಗೆ ನಿಖರ ಹಾಗೂ ಖಚಿತ ಮಾಹಿತಿ ಪಡೀಲಿಕ್ಕೆ ನೀವು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಏಕೆಂದರೆ ನಾವು ಈ ಮಾಹಿತಿಯನ್ನು ಕೆಲವು ವಿವಿಧ ಮೂಲಗಳಿಂದ ಸಂಗ್ರಹಿಸಿರ್ತೇವೆ. ಹಾಗಾಗಿ ನಿಮಗೆ ಕನ್ಫರ್ಮ್ ಮಾಡ್ಕೊಡೋದಕ್ಕೆ ನಿಮ್ಮ ಒಂದು ಬೆ- ಆ, ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಈಗಲೇ ಟೈಮ್ ಟೇಬಲ್ ಮಾಡಿ. ಮತ್ತೆ most important notes, most important questions and with answers ಕೂಡ ನನ್ನ ಒಂದು ಚಾನಲ್ ಅಲ್ಲಿ ಇದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ತಾ ನನ್ನ ವಿಡಿಯೋವನ್ನು ನೋಡ್ತಾರೆ. Okay, thank you friends, thank you.